ಮಗ ನೀನು ಹೋಗಿ ಹೊಸಿ ಹೊತ್ತಾಯ್ತವ, ಇಷ್ಟು ಗಂಟೆ ಏನು ಮಾಡ್ತಿದ್ದೆ? ಹ್ಞೂ ಮನೆಗೆ ಹೋಗಿದೆ ಕಣತ್ತೆ, ಅಮ್ಮ ಸಿಕ್ಕಿತ್ತು, ಮಾತಾಡ್ಕೊ ಬಂದೆ. ಸೋಮಶೇಖರಣ ಇತ್ತಿತ್ತಿಲ್ಲ, ಅದಕ್ಕೆ ಬಂದೆ ನೋಡೋದು ಅನ್ಕೊಂಡು ಅಷ್ಟಕ್ಕೆ ದಾರಿ ಸಿಕ್ತು, ಮಾತಾಡ್ಸ್ಕೊಂಡು ಇಬ್ಬರನ್ನು ಬಂದೆ. ಏನಂದ್ರವ ಏನಂದ್ರು? ಒಪ್ಕೊಂಡ್ರ? ಹ್ಞೂ ಒಪ್ಕೊಂಡ್ರು ಇಬ್ರುವೆ. ಹಾಂ ಒಪ್ಕೊಂಡ್ರು? ಇದೇನು ಮಗ ಹಿಂಗಂತೀಯೇ, ಅಷ್ಟು ಸರಿ ಸರಿ ಒಪ್ಕೊಂಡ್ರ? ಅಯ್ಯೋ ಹೇಳೋ ರೀತಿಲಿ ಹೇಳಿದ್ರೆ ಒಪ್ಕೋತಾರೆ ಕಣತೆ. ಅತ್ತೆ ತುಂಬ ತಲೆ ಮುಂದೆ ಇಟ್ಕತ್ತಂತಲ್ಲ, ಯಾಕೆ? ಅಯ್ಯೋ ದುಡ್ಕು ಜಾಸ್ತಿ ಅಕ್ಕ, ಏನು ಮಾಡಿಯೇ ದುಡ್ಕ್ತಾಳೆ, ಗೊತ್ತಾಗ್ಲಿಲ್ಲ ಅವಳಿಗೆ ಏನೋ. ಈಗ ಏನಂದ್ರು ಹೋದೆ, ಹೋದಾಗ ಒಳಗಿತ್ತು ಕರ್ದೆ, ಬಂದ್ಬಿಟ್ಟು ಯಾರವ ನೀನು, ಇದೇ ಫಸ್ಟ್ ನೋಡ್ತಾ ಇರೋದು, ಯಾರು ನೀನು, ಯಾವ ಊರು ಅಂತು. ಯಾವ ಊರು ಅಲ್ಲ ಇದೇ ಊರು, ನನ್ನ ಗುಂಡನ್ನ ನೆರ್ತಿ ಅಂದೆ. ಓ ನಮ್ಮ ಪೆದ್ಗುಂಡ ನೆರ್ತೀಯ ನೀನು, ಏನು ಹೇಳು ಅಂತು. ಅದಕ್ಕೆ ಹಂಗೆ ಮುದ್ಲಕ್ಷ್ಮಿಗೆ ಹಿಂಗೆ ಆಗೋದಲ್ಲ, ನಿಮಗೆ ಬೇಜಾರಾಯ್ಕಿಲ್ವ, ಮದುವೆ ಮಾಡ್ಕೋಬೇಕಲ್ವ ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ದೆ. ಅದಕ್ಕೆ ಮೊದಲು ಮೊದಲು ಬಂದ್ಬಿಟ್ಟು ಏಕ್ ತುಂಬ ತಲೆ ಮುಂದೆ ಇಟ್ಕೊಂಡು ಹೊಡೆದ್ರಲ್ಲ ಅವ್ರು ಮಾಡಿ ಸರಿಯಾ ಹಂಗೆ ಹಿಂಗೆ ಅಂದ್ಬಿಟ್ಟು ಭಾಳ ಬೇಜಾರು ಮಾಡ್ಕೊತು. ಆಮೇಲೆ ಆಮೇಲೆ ನನಗೇನವ ಅವ್ನು ಒಪ್ಕೊಂಡ್ರೆ ಮಾಡ್ಕೊಳ್ಳಿ ಬಿಡು, ನಾನು ಬೇಡ ಅನ್ನಕ್ಕಿಲ್ಲ, ಒಟ್ಗೆ ಅವ್ನು ಒಪ್ಕೋಬೇಕು, ಅವ್ನು ಒಪ್ಕೊಂಡ್ರೆ ನಂದೇನು ಅಭ್ಯಂತರ ಇಲ್ಲ ಅಂತ ಹಂಗಂದ್ರು. ಹಂಗಾರಂಗಂದ್ರವ ಒಪ್ಕೊಂಡ್ರ ಉಂಕರತೆ. ಆಮೇಲೆ ದಾರಿಲಿ ಬರ್ಬೇಕಾದ್ರೆ ಸೋಮಶೇಖರಣ್ಣನೂ ಸಿಕ್ಕಿತು, ಆ ಅಣ್ಣನ ಹತ್ರನೂ ಮಾತಾಡಿದೆ. ಅದಕ್ಕೆ ನನಗೂ ಇಷ್ಟ ಇರೋದಕ್ಕೆ ನನಗೆ ಆಗ್ಲಿಂದನೂ ಮುದ್ಲಕ್ಷ್ಮಿ ಮದುವೆ ಮಾಡ್ಕೋಬೇಕು ಅಂತಲೇ ಆಸೆ. ಮತ್ತು ನಮ್ಮ ಅತ್ತೆ ಎಲ್ಲಕ್ಕೂ ತಡ್ಗಡ್ತಿದ್ಲು, ಅದಕ್ಕೆ ಹಿಂಗೆ ಮಾಡಿದ್ರೆ ಮಾಡ್ತಾರೆ ಅಂದ್ಬಿಟ್ಟು ನಾನು ಈ ಥರ ಇದು ಮಾಡಿದ್ದು ಅಂತಂತು. ಆದ್ರೂ ಯಾಕಣ ಮತ್ತೆ ಮದುವೆ ಮಾಡ್ಕೊಳ್ದ ನಿಂಗೆ ಸತಾಯಿಸ್ತಿರಲ್ಲ ಸರಿಯಾ ಅಂದೆ. ಅದಕ್ಕೆ ಮತ್ತು ನಾನು ಕೋಪ ತಕ್ಕಿಲ್ವ, ನಮ್ಮ ಅವ್ವನಿಗೆ ತಲೆ ಮುಂದೆ ಇಟ್ಕೊಂಡು ಹೊಡ್ಕಳ್ಸೋರಲ್ಲ, ಮನೆಗೆ ನುಗ್ಬಿಟ್ಟು ಹೊಡೆ ಅಂಥದ್ದು ಏನಿತ್ತು, ಬಂದು ಕೇಳಿ ನಾನು ಆಯ್ಕಿಲ್ಲ ಅಂತಿದ್ನ. ಮೊದಲೇ ಮದುವೆ ಮಾಡ್ಕೊಳಕ್ಕೆ ಅಂದ್ಬಿಟ್ಟೆ ಕೇಳಕ್ಕೆ ಹೋಗಿದ್ಕೆ ಒಪ್ನಿಲ್ಲ, ನಾನು ಮಾಡೋಕ್ಕಿಲ್ಲ ನಿಮಗೆ ಆಸ್ತಿಲ್ಲ ಬದುಕಟ್ಟಿಲ್ಲ ಅಂದ್ಬಿಟ್ಟು ಮತ್ತೆ ಅವಮಾನ ಮಾಡ್ಕಳಿಸ್ತು. ಹೆಂಗೋ ಆಲಿ ಅನ್ಕೊಂಡು ಇಷ್ಟೆಲ್ಲ ಆದ್ಮೇಲೂ ಮಾಡ್ಕೊಳ್ಳೋದಂದ್ರೆ ನಮ್ಮ ಮನೆಗೆ ನುಗ್ಗಿ ನಮ್ಮ ಅವ್ವನ್ ಕೊಡೋದ್ರಲ್ಲ ನಮ್ಗೆ ಹೆಂಗೆ ಮನ್ಸ್ಕೊಂಡದು ಹಂಗೆ ಹಿಂಗೆ ಅಂತು. ಅಣ್ಣ ಅವ್ರಿಗೂ ಅವ್ರ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ, ಅವ್ರಿಗೂ ಅಷ್ಟೇ ನೋವು ಐತೆ, ನೀವು ಅರ್ಥ ಮಾಡ್ಕೊಳ್ಳಿ ಅಣ್ಣ ಅಂತ ಹೇಳ್ದೆ ಕಣತೆ. ಹ್ಞೂ ಸರಿ ಬಿಡು ಹಂಗಾರೆ ಆಯಿತು, ಯಾವ್ದಾದ್ರು ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊತೀನಿ ಅಂತ ಅಂದದೆ. ಹೆಂಗೋ ಬಿಡು ಮಗ, ಹೆಂಗೋ ನೀನು ಹೋಗಿ ಸರಿ ಆಯ್ತು ಕಣವ. ಅಯ್ಯೋ ನನಗೆ ಏನವ ಎಂತವ ನನ್ನ ಮಗಳ ಪರಿಸ್ಥಿತಿ ಹಿಂಗೆ ಆಯ್ತಲ್ಲ, ಈಗ ಏನು ಮಾಡೋದು ಅಂತ ಅದೇ ಒಂದು ಯತ್ನೆ ಆಗೋಗಿತ್ತು. ಹೆಂಗೋ ನೀನು ಇಷ್ಟು ಸುಲಭ ಒಪ್ಪಿಸ್ತಿ ಅಂತ ಗೊತ್ತಿದ್ರೆ ನಿನ್ನೆ ಕಳಿಸ್ತಿದ್ದೆ ಕಣ್ಮಗ. ಅಕ್ಕಂಗೆ ಹೇಳ್ದೆ ಸುಮ್ಮನಿರಕ ಸುಮ್ಮನಿರಕ ಅಂತ ಎಷ್ಟು ಹೇಳ್ದನ್ ಕೇಳ್ದನೆಯ, ಈಗ ತುಂಬ ತಲೆ ಮುಂದೆ ಹಿಡ್ಕೊ ಹೊಡೆಯಕ್ಕೆ ಅಂತ ಹೋಗ್ಬಿಟ್ಲಾ. ಅದಕ್ಕೆ ಅವರು ಅದನ್ನೇ ಮುನ್ಸ್ಕಾಕೊಂಡು ಹಂಗೆ ಆಡೋರೆ. ಈಗ ಹೆಂಗೋ ಒಟ್ಟಿಗೆ ಒಪ್ಕೊಂಡ್ರು ತಾನೇ ಏ ಒಟ್ಟಿಗೆ ಹಂಗಂದ್ರು. ಅವರಂತೂ ನನ್ನ ಮಗ ಒಪ್ಕೊಂಡ್ರು ನಾನು ಮಾಡ್ತೀನಿ ಅಂತೂ, ಇನ್ನೊಂದು ಸೋಮಶೇಖರಣ್ಣನ ಒಪ್ಕೋತಲ್ಲ, ಈಗ ಅವ್ವ ಮಕ್ಕಳು ಮಾತಾಡ್ಕೊತಾರೆ, ಮಾತಾಡ್ಕೊಂಡು ಅಯ್ಯೋ ಯಾವ್ದಕ್ಕೂ ಬರ್ತಾರೆ. ಸರಿ ಸರಿ ಹೆಂಗೋ ಒಪ್ಕೊಬಿಟ್ರು ಸಾಕು ಕಣವ ದೇವ್ರದಿಂದ. ಗುಂಡಣ್ಣ ಏನಪ್ಪ ಏನು ಇಷ್ಟೊತ್ತಲ್ಲಿ ಬಂದ್ಬಿಟ್ಟಿದ್ದಿ?
ಅವ ಮೊದಲು ಇಲ್ಲ ಮನೆ ಬಿಟ್ಟು ಓಡ್ಸು.
ಯಾಕ್ಲಾ ಏನಾಯ್ತು?
ಹಾಂ ಏನಾರೇ ಅಲ್ಲಿ ಮೊದಲು ಇವನು ಓಡ್ಸು ನೀನು.
ಅದಕ್ಕೆ ನಾನೇನು ಮಾಡಿದೆ?
ಚು ಬಾಯ, ನಿನ್ನ ಬುದ್ಧಿ ನನಗೆ ಎಲ್ಲ ಗೊತ್ತು, ನೀನು ಎಂಥ ಚಂಗ್ರು ಅಂತ.
ಏಯ್ ಅದೇನು ಅಲ್ಪ ಮೀರ್ ಮಾತಾಡಿಲ್ಲ ನೀನು, ಯಾವಾಗ ಮಾತಾಡು ನೀನು? ಓ ನನ್ನ ಸೊಸೆ ಅಂತ ಹೇಳೋದು ನಮ್ಗೆ ಚೆನ್ನಾಗಿ ಗೊತ್ತು ಕಲ. ಓ ಏನಿಗೆ ಮಾತಾಡೋದು ನೀನು? ಪರವಾಗಿಲ್ವಲ್ಲ, ಏನು ಕಂಡಿದ್ದಿ ಅಂತ ಹಿಂಗೆ ಮಾತಾಡ್ತಿದ್ದಿ ನೀನು?
ಬಾ, ಅದೆಲ್ಲ ಗೊತ್ತಿಲ್ಲ ನನಗೆ. ಇವಳನ್ನ ಕಳ್ಸು, ಇವಳನ್ನ ಇವಳನ್ನ ಮನೇಲಿ ಇರೋದು ಬೇಡ.
ಇಲ್ಲ ಯಾಕೆ ಏನಾಯ್ತು, ಅದೇನಾಯ್ತು ಅಂತ ಬೊಗುಳ್ಳ. ಓ ನಿಂಗೊಂಥರ ಹುಚ್ಚ ನಿನಗೆ, ಅವ್ರಿವ್ರ ಮಾತು ಕಟ್ಕೊಂಡು ಕಟ್ಕೊಂಡು ಕುಣಿತೀಯಲ್ಲ ನೀನು, ಬುದ್ಧಿಲ್ಲ ನಿನಗೆ.
ನೀವು ಅದೆಲ್ಲ ಗೊತ್ತಿಲ್ಲ ನನಗೆ. ನೀನು ಇವಳನ್ನ ಕಳಿಸ್ನಿಲ್ಲ ಅಂದ್ರೆ ನಾನು ಬಾವಿ ಬಿಸಾಯ್ತೀನಿ.
ಸರಿ ನಾನೇನು ಮಾಡಿದೆ?
ಅಲ್ಲ ಕಣವ, ಇವಳು ಯಾಕೋ ಬಿದ್ದು ಬಿದ್ದು ಸುತ್ತಬೇಕು ಇವಳು, ಯಾಕೆ ಸುತ್ತಬೇಕು ಅಂತ ಏನು ಕೆಲಸ ಕಳಿಸ್ತಾ ಇದಾವ? ಊಟ ಇರೋ ಉಣ್ಣಕ್ಕೆ ಉಣ್ಕೊಂಡು ಇರ್ಲಾರ ಮನೇಲಿ ಬೆಳಿಕೊಂಡ್ ತೊಳ್ಕೊಂಡು ವಾಗ್ದಾನ ಮಾಡ್ಕೊಂಡು ಇರ್ದಾನೆ ಬಿಟ್ಟು ಬೀದ್ ಬಿದ್ದಿ ಸುತ್ತ ಕುಂತವಳೆ. ನನ್ನ ಮಾನ ಮರ್ಯಾದೆಲ್ಲ ಬೈತದೆ.
ಎಲ್ಲಿದ್ದದ ಕಣೆ ಮಾನ ಮರ್ವದಿ? ಇಲ್ಲ ಹೋಗು, ಹೋಗಿ ಕತ್ತೆ ಮೇಸೋಗಿ ಹೋಗಿ. ಬಾಯಿಗೆ ಅದೇ ಹೇಳ್ತೀನಿ, ಸರಿಯಾಗಿ ಸರಿಯಾಗಿ ಬರ್ತದೆ ನನಗೆ.
ಅದೆಲ್ಲ ಗೊತ್ತಿಲ್ಲ ನನಗೆ, ನನಗೆ ಅದೆಲ್ಲ ಗೊತ್ತಿಲ್ಲ ನನಗೆ. ಈಗ ಏನೀಗ ಈಗ ಅವಳು ಕಳ್ಸಿಯೋ ಇಲ್ಲ ನಾನು ಹೋಗಿ ಬಾವಿಗೆ ಬಿಸಾಯನೋ?
ಇದೆಯಾ? ಹೋಗ್ಬಿಡೋಗು, ಸಾಯಲ್ಲ.
ಹಾಂ, ನಿನಗೆ ಹೊಟ್ಟೆಲ್ ಹುಟ್ಟು ಮಗನ್ಗಿಂತವ ಅವರೇ ಹೆಚ್ಚು ಅಲ್ವಾ? ನೋಡಿ ಹಂಗಂತೀಯೇ.
ಉಂಕಲ ನನ್ನ ಸೊಸೆನೇ ಹೆಚ್ಚು. ಇವತ್ತು ನನ್ನ ಮಗಳು ಬೇಡ ಹಾಳಾಯ್ತದೆ. ನೀನು ಅಣ್ಣಾಗಿ ಏನು ಜವಾಬ್ದಾರಿ ನೋಡ್ತಿದ್ದೀರ ನೀನು? ಮನೆಯೊಳಗೆ ಏನಾಗದೆ ಅಂತ ಗೊತ್ತಿಲ್ಲ ನಿನಗೆ? ನೀನು ಅವ್ರ ಇವ್ರ ಸಂಘ ಮಾಡ್ಕೊಂಡು ನೀನು ಚಂಗುಲ್ ನನ್ನ ಮಗನೇ ಸುತ್ಕೊಂಡು ನಿಂತಿದೆಯಲ್ಲ, ಮಾನ ಮರ್ವದಿಲ್ಲ ನಿನಗೆ? ಮಾನ ಮರ್ವದಿಲ್ವಲ್ಲ? ನಿನ್ನ ತಂಗಿ ಮದುವೆ ಮಾಡೋ ಜ್ಞಾನ ಇಲ್ಲ ನಿನಗೆ? ಅವೆಲ್ಲ ಜವಾಬ್ದಾರಿ ಇದ್ದದ್ಲ? ನಿನ್ನ ತಂಗಿ ಏನು ಕೆಲಸ ಮಾಡೋಣ ಅಂತ ನಿಂಗೆ ಗೊತ್ತಿಲ್ಲ ನಿನಗೆ? ಮದುವೆಗಿಂತ ಮುಂಚೆಗೆ ಬಸ್ರಾಗಳೇ ಗೊತ್ತಾ? ಇವತ್ತೇನಾರ ಸೋಮಶೇಖರ ಒಪ್ನಿಲ್ಲ ಅಂದಿದ್ರೆ ನಮ್ಮ ಪರಿಸ್ಥಿತಿ ಬೀದಿ ಬಂದು ನಿಂತ್ಕೊತದೆ ಮದುವೆ ಆಗ್ಲಿಲ್ಲ ಅಂದ್ರೆ, ಗೊತ್ತಾ? ಅದೇನು ಗೊತ್ತಾ ನಿನಗೆ? ಅದ್ರ ಬಗ್ಗೆ ಅರಿವಿದದ? ಹೆಂಗೋ ನನ್ನ ಸೊಸೆ ಹೋಗ್ಬಿಟ್ಟು ಅವರೆಲ್ಲನೂ ಒಪ್ಪಿಸ್ಬಿಟ್ಟು ಬಂದವಳೆ, ಗೊತ್ತಾ?
ನನಗೂ ಚೆನ್ನಾಗಿ ಗೊತ್ತು ಕಂದ್ಬಿಡು, ಸೋಮಶೇಖರ್ಗಳಿಗೂ ಏನೋ ಸಂಬಂಧ ಅದೇ.
ಏಯ್ ಏನಂಗೆ ಮಾತಾಡಿ ಅಲ್ತ್ ಮೀರ್ ಮಾತಾ ಹೊಡಿತೀನಿ ಬರ್ಲಲ್ಲಿ ಕಿತ್ತೋಗಂಗೆ ಕಿತ್ತೋ ನನ್ನ ಮಗನೇ. ನ್ಯಾಯ ಬುದ್ಧಿ ಕಲ್ತ್ಕೊಂಡು ಹೋಗು.
ಓ, ಮನೆಗೆ ಹೋಗಿ ಕೇಳ್ಬೇಕು ನಾವು ಏನಾದ್ರು ಮಾತಾಡೋದಿದ್ರೆ. ಇವಳು ಯಾಕವ ರೋಡಲ್ಲಿ ಮಾತಾಡಬೇಕು?
ಮನೆಗೆ ಹೋಗಿಲ್ಲ ಅಂತ ಕಲ ಸಿಕ್ಕಿಲ್ಲ, ಅದಕ್ಕೆ ಬೀದಿಲೇ ಮಾತಾಡ್ಸೋನೆ. ಮಾತಾಡ್ಸೋರು ಏನ್ಲ ಅವಳೇನಂತ ನಮ್ಗೆ ನಂಬಿಕೆ ಇರ್ಬೇಕು ತಾನೆ? ನೀನು ಇರ್ತಿ ಮೇಲೆ ನಿಂಗೆ ನಂಬಿಕೆ ಇಲ್ವಲ್ಲ ನಿನಗೆ? ಓ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು.
ಅದೆಲ್ಲ ಗೊತ್ತಿಲ್ಲ ನನಗೆ. ಏನಾರ ಅಲ್ಲಿ ಇವಳು ಬಿದ್ದು ಬಿದ್ದು ಸುತ್ತೋದು ನಂಗೆ ಇಷ್ಟ ಇಲ್ಲ. ಇವಳು ನಂಗೆ ಬೇಡ ನನಗೆ. ಇವಳು ಓಡಿಸು ಮನೆ ಬಿಟ್ಟು.
ಯಾಕ ಬಂದ್ರೆ ಇಟ್ಟಿಂದೋಣೆಯ ನಡ ಮುರ್ದಾಕ್ತೀನಿ. ಯಾಕೆ ಬರ್ತೀನಿ ನೀನು? ಯಾಕೆ ಹೊಡ್ದಿ? ಯಾಕೆ ಕಳಿಸ್ಬೇಕು ಅವಳ? ಯಾಕೆ ಕಳಿಸ್ಬೇಕು ನಿನಗೆ? ನಿನ್ಗೆ ಏನು ಕೇಳಿ ಬಂದಿರೋ ನಿನಗೆ? ಓ ಕೇಳಿ ಬಂದದ್ದು ಕೇಳಿ ಒಂದು ಬಾಯಲ್ಲಿ ಮುನ್ನಾಕ ಹೋಗೋರೋಗ ಹೊತ್ಕೊಂಡು ಹೋಗೋರೋಗ ಅಲಕಲ್ಲ ನಿನ್ಗೇನ್ಲ ನಿನ್ಗೇನು ನೋವು ಅಂತ ಪರವಾಗಿಲ್ವಲ್ಲ, ಸುಮಾರಾಗಿದೆಯೇ?
ಯಾರು ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ನಾನು. ನನ್ನ ಮನ್ಸಿಗೆ ಎಷ್ಟು ನೋದದು.
ಯಾಕಪ್ಪ ಯಾಕೆ ಮನ್ಸು ನೋದು ನಿನಗೆ? ಮನ್ಸು ಬೇರೆ ನೋದದ? ಬಾಯಿ ಇಟ್ಟಾಕನ್ ಹೋಗು ಆ ತೊಡ್ಗನ್ನೆ. ಅಲ್ಲ ಹೆಂಗಾಡ್ತಾನೆ ನೋಡು, ಚೆನ್ನಾಗಿ ಆಡೋದು ಕಲ್ತಿದ್ದಿ ಬುದ್ಧಿಯ.
ಯಾರು ಹೇಳಿದ್ರು ಕೇಳಕ್ಕಿಲ್ಲ ನಾನು. ನನಗೆ ಎಷ್ಟು ಮನ್ಸಿಗೆ ನೋವು ಹಾಕಿಲ್ಲ. ಇವಳು ಬಿದ್ದು ಬಿದ್ದು ಅಲ್ದ್ರೆ ನನ್ನ ಸ್ನೇಹಿತರು ಆ ಜವ್ರ ಅವರೆಲ್ಲವ ಹೆಂಗೆ ರೇಗಿಸ್ತಾರೆ ಗೊತ್ತಾ? ನಿನ್ನ ಎತ್ತಿ ಯಾರ್ಯಾರನ್ನೋ ಮಾಡ್ಕೊಂಡವಳೆ ಅಂತ.
ಹಾಂ ಯಾವನ್ನಂಗ ಅಂದನು?
ಜಾವ್ರ, ಆಮೇಲೆ ಇನ್ನೊಬ್ಬ ಇವನು ಅವನ ಜೊತೆ ಇರ್ತಾನಲ್ಲ, ಅವನ ಹೆಸರು ಮರ್ತೋದೆ ಅಂದಾಗದೆ. ಅವರಿಬ್ರುವೆ ನಿನ್ನ ಇರ್ತಿ ಅವ್ರು ಮಾಡ್ಕೊಂಡಾರೆ ಇವ್ರು ಮಾಡ್ಕೊಂಡವಳೆ ಅಂತ ನನಗೆ ಎಷ್ಟು ರೇಗಿಸ್ತಾರೆ ಗೊತ್ತಾ? ಇವಳೇ ಕಲಿಬೇಕು.
ಮತ್ತೆ ಜವಾಬ್ದಾರಿ ತಕ ಮಾಡಿ ನೀನು ನಿನ್ನ ತಂಗಿ ಜವಾಬ್ದಾರಿ ತಕ ಮದುವೆ ಮಾಡಿಲ್ಲ. ಇವತ್ತು ಮದುವೆಗಿಂತ ಮುಂಚೆ ಬಸ್ರಾಗಳಲ್ಲ, ಯಾರು ಮಾಡ್ಕೊತಿದ್ರು ಮದುವೆ? ಯಾರು ಮಾಡ್ಕೊಂಡವ್ರು? ಇವತ್ತು ಕೈಯ ಕಾಲ ಹಿಡಿದ್ಬಿಟ್ಟು ಅವ್ನು ಮದುವೆ ಮಾಡ್ಬೇಕು ತಾನೆ ಸೋಮಶೇಖರಂಗೆ ಅಲ್ವಲ್ಲ? ನಿನ್ಗೆ ಜವಾಬ್ದಾರಿ ಇದ್ದದ್ಲ? ನಿನಗೆ ಜವಾಬ್ದಾರಿ ಇದ್ದದ? ಮಾನ ಮರೋದಿದ್ದದ ನಿನಗೆ? ಅವ್ರ ಇವ್ರ ಮಾತು ಕಟ್ಕೊಂಡು ನಿನ್ಗೆ ಬಂದಿದ್ಯಲ್ಲ ನೀನು ಸರಿಯಾ ಅಂತ. ಇವತ್ತು ಎಷ್ಟು ಮದುವೆ ಮಾಡೋ ಸಲುವಾಗಿ ಎಷ್ಟು ಬಟ್ಟೆ ಆಡ್ತಿದ್ದಾಳಲ್ಲ ಜವಾಬ್ದಾರಿ ತಗೊಂಡು ನನ್ನ ಸೊಸೆ. ಅವಳ ಬಗ್ಗೆ ಮಾತಾಡೋ ಯೋಗ್ಯತೆ ಇದೆ ನಿನಗೆ? ಇನ್ನೊಂದ್ಸತಿ ಅವಳು ಸುದ್ದಿ ಮಾತಾಡಿದ್ರೆ ಸರಿಯಾಗಿರ್ಸ್ಬಿಡ್ತೀನಿ. ಅವಳು ಹೋಗಿದ್ದು ಲಲ್ಲೆ ಹೊಡೆಯಕ್ಕಲ್ಲ ಕಣಪ್ಪ, ನಿನ್ನ ತಂಗಿ ಮದುವೆ ಮಾಡೋಕ್ಕೆ. ಆ ನೀಯತ್ತ ಉಳಿಸ್ಕೊಳತ್ ಕಲಿ. ಅವಳು ಒಳ್ಳೆತನಕ್ಕೆ ನೀನು ಏನ ಬಹುಮಾನ ಕೊಟ್ಟಿದ್ದೀನಿ ನೀನು? ಯಾವಾಗ ನೋಡು ಮದುವೆ ತರಿಂದ ನಾವು ಹೆಣ್ಣಿಗೆ ಮಕ ಕೊಟ್ಟು ಮಗ ಮಾತಾಡ್ಸ್ನಿಲ್ಲ ನೀನು, ಒಂದು ಊಟ ಇಕ್ಕಿಸ್ಕೊ ಉಣ್ಣಿಲ್ಲ ನೀನು. ಹಿಂಗಾದ್ರೆ ಯಾಕೆ ಅವತ್ತೆ ಮದುವೆ ಮಾಡು ಮದುವೆ ಮಾಡು ಅಂತ ತಲೆ ತಿಂತಿದೆ ಯಾಕೆ ಅಂತ? ಯಾಕೆ ನೀನು ಎರ್ತಿ ಅಂತ ನೀನು ಬೇಡದ ನಿನಗೆ? ಮತ್ತೆ ಯಾಕ್ಲೆ ಮದುವೆ ಮಾಡು ಮದುವೆ ಮಾಡು ಅನ್ಕೊಂಡು ನನ್ನ ಅಷ್ಟೊಂದು ಜೀವ ತೆಗ್ದೆ? ನನ್ನ ಸೊಸೆಯಲ್ಲಿ ಏನೆಲ್ಲ ಕಮ್ಮಿ ಆಗಿದ್ದದು? ಏನು ಕಮ್ಮಿ ಆಗಿದ್ದದ್ದು ಹೇಳು? ಓ ಎಲ್ಲ ಅಚ್ಚುಕಟ್ಟಾಗಿ ಬಾಯಾಟ ಮಾಡ್ಕೊಂಡು ಹೋಗ್ದಾರೆ ಬಿಟ್ಟು ಹೆಂಗಾಡ್ತಾನೆ ನೋಡು. ಏನಾರು ಮಾಡ್ಕೋಗು ತಾಯಿ ಲಕ್ಷ್ಮಿ. ನಡಿ ನಡಿ, ನಿಮ್ಮ ಊರು ಬಿಟ್ಕೊಟ್ಟನು ಅವನೇ ಇರ್ಲಿ ನಡಿ. ಬೇಡ ಅವ್ನು ಬೇಡ ಅಂದ್ಮೇಲೆ ನೀನು ಯಾಕೆ ಬೇಡಕತ್ ನಡಿ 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 ಬಿಟ್ಕೊಟ್ಟನು. ಎಲ್ಲಿ ಇಲ್ಲಿ ಇದ್ದೇ ನಿನಗೆ ಏನು ಸುಖ ಇಲ್ಲ ನಡಿ.
ಎಲ್ಲಾರೇ ನಾನು ಇರ್ತಿ ಅಂತ ಆಸೆ ಮಾಡ್ಕೊಂಡಿನಿ. ಊರಲ್ಲಿ ಕುಟ್ಟೆಲ್ಲ ಚಾಡಿ ಮತ್ತೆ ಕಟ್ಕೊಂಡು ಕಟ್ಕೊಬಂದು ಕುಣಿತಾನೆ. ಅವ್ರು ಎಂತ ಕಿತ್ತೋದವ್ರು ಅಂತ ಗೊತ್ತಿಲ್ಲ. ಅಂತ ಪೋಲಿ ಮಕ್ಕಳು ಪೋಲಿ ನನ್ನ ಮಕ್ಕಳು ಸವಾಸ ಮಾಡಿ ಇನ್ನೇನು ಉದ್ಧಾರ ಅದ ಮನೆ. ಸಂಘ ಮಾಡಿದ್ರು ಒಳ್ಳೆ ಸಂಘ ಮಾಡಬೇಕು. ಚಂಗುಲ್ ನನ್ನ ಮಗನೇ, ಹೋಗು ಏನಾರು ಮಾಡ್ಕೋಗಿ, ನಮಗೇನು ನಡಿ ಲಕ್ಷ್ಮಿ ಬಿಟ್ಕೊಟ್ಟನು. ಇವನು ಏನು ಮದುವೆ ಮಾಡು ಮದುವೆ ಮಾಡು, ನಾನು ಮದುವೆ ಮಾಡೋ ಸರಿ ಐತೀನಿ, ನಾನು ಒಳ್ಳೆ ಬುದ್ಧಿ ಕಲ್ತ್ಕೊಯ್ತೀನಿ ಅಂತ ಅಂತಿದ್ದನು. ಮದುವೆ ಆದಮೇಲೆ ಇರ್ತಿ ಅಂತ ಒಂದು ದಿವಸ ಬೇಡ ಪ್ರೀತಿಯಿಂದ ಮಾತಾಡ್ಸ್ನಿಲ್ಲ. ಓ ಬೇಡ ಓಲ, ನಿನ್ನ ಸಾಯದ್ ಬೇಡ ಓಲ. ಲಕ್ಷ್ಮಿ ನಡೆಯವ, ನಿನ್ನೆ ಬಿಟ್ಕೊಟ್ಟನು ಅವನ ಇದು ಸಾಯ್ಲಿ. ಏನು ಮಾಡ್ಬೇಕಾಗಿ ಜವಾಬ್ದಾರಿ ಅವ ಹೆಣ್ಣು ಹೊತ್ಕೊ ಮಾಡ್ತದೆ. ಎಲ್ಲಾರೇ ಖುಷಿ ಪಡ್ದಾನೆ ಬಿಟ್ಟು ಸಂಕಟ ಪಟ್ಟು ಸಾಯ್ತಾನೆ, ಸಂಕಟ ಪಟ್ಟಿ. ಹಾಂ ಚೆನ್ನಾಗಿ ಆಡೋದು ಕಲ್ತಿದ್ದಿ ಬುದ್ಧಿಯ. ಏನಾರು ಮಾಡ್ಕೋಗಿ, ನಮಗೇನು. ನಡಿ ಮಗ ಲಕ್ಷ್ಮಿ.
ಆಯಿತು ಬಿಡವ, ಸರಿ. ನನಗೇನು ಅವರೆಲ್ಲ ಏನೇನೋ ಹೇಳ್ಬಿಟ್ರೆ ಅದಕ್ಕೆ ಬೇಜಾರಾಯಿತು. ಹೋಗ್ದಾರ ಇರಲಿ ಬಿಡು. ಹೆಂಗೋ ಮುದ್ಲಕ್ಷ್ಮಿ ಮದುವೆಗೆ ಒಪ್ಸಿದ್ರೆ ಅಷ್ಟೇ ಸಾಕು. ನನಗೂ ಆಡ್ಕೊತಾರೆ ಜನಗಳೆಲ್ಲವ, ನಿನ್ ತಂಗಿ ಬಸ್ರಿ ಆಗಿದ್ದಳಂತಲ್ಲ ಅಂತ. ಹೆಂಗೋ ಒಪ್ಸಿದ್ರೆ ಸರಿ ಬಿಡು.
ಸರಿ ಬಿಡಲ್ಲ ಅವೆಣ್ಣ ನೋಡು, ನಾನು ಹೇಳ್ತೇವ್ನಿ. ಅವಳು ಏನಾರೇ ಅವಳು ತಾವು ಊಟ ಇಕ್ಕಿಸ್ಕೊ ಉಣ್ಕೊಂಡು ಅವಳು ಕುಟ್ ನಗಿತ ನೀರ್ನಿಲ್ಲ ಅಂದರೆ ಕರ್ಕೊಂಡೋಗ್ಬಿಟ್ಟು ಬರ್ತೀನಿ. ಪೆದ್ದ ಅಂತ ಗೊತ್ತಿದ್ರು ಯಾಕೆ ಮದುವೆ ಆಯ್ತು ಹೆಣ್ಣು? ಯಾಕೆ ಮದುವೆ ಆಯ್ತು? ಪೆದ್ನೋ ದಡ್ನೋ ನಾನು ಕಟ್ಕೊಂಡಿರೋ ನನ್ನ ಗಂಡ ದೇವ್ರು ಅನ್ಕೊಂಡು ಹೆಣ್ಣು ಜೀವನ ಮಾಡ್ಕೊ ಹೋಯ್ತಿದ್ರೆ ಅವ್ರ ಇವ್ರ ಮತ್ತೆ ಕಟ್ಕೊಂಡು ನೀನು ಬಂದ್ಬಿಟ್ಟು ಹಿಂಗೆ ಜೀವ ತೆಗಿತಿದ್ಯಲ್ಲ ಹೆಣ್ಣ, ಸರಿಲ್ಲ ನೀನು. ಒಳ್ಳೇದಾದ ನಿನಗೆ ತೊಡ್ಗಲ್ಲ. ಏನಾರು ಮಾಡ್ಕೊಂಡು ಆಡ್ಬಿದ್ದೋಗು, ನಮಗೇನು ತಾಯಿ, ನೀನು ತಲೆ ಕೆಡ್ಸ್ಕೊಬೇಡ. ಅವ್ನು ಏನಾರು ಮಾಡ್ಕೊಳ್ಳಿ, ಸುಮ್ಮನಿರವ. ನಡಿಯವ, ಊರಿಗೆ ಹೋಗು ನೀನು. ಮತ್ತೆ ಗೊತ್ತು ನಡಿ ನೀನು. ಇವನು ಎರ್ತಿ ಅಂತ ಇಷ್ಟ ಇಲ್ಲ ಅಂದಮೇಲೆ ಇನ್ನೇನು ಏನು ಮಾಡಕ್ಕೆ ಇಸ್ಕೊಳ್ಳಲ್ಲ ನಿನ್ನ. ನಡಿ ನಡಿ.
ಅದು.
ಅದು ಇಲ್ಲ ಇದು ಇಲ್ಲ, ಓಲ ನೀನು, ಓಲ ಬಾಯಿ ಮುಚ್ಕೊಂಡು ಮಾತಾಡಿ ಯೋಗ್ಯತೆ ಇದ್ದದ. ಊರಲ್ಲಿ ಮಾತು ಕಟ್ಕೊಂಡು ಬಂದ್ಬಿಟ್ಟು ನೀನು ಇಲ್ಲಿ ನಾಟಕ ನೀನು ನೀನು ಎರ್ತಿ ಬಾಳ್ಸಿಯ ನೀನು. ಓಲಾ ಅವಳನ್ನ ಮದುವೆ ಮಾಡ್ಕೊಂಡು ತಪ್ಪಿಗೆ ಕೈ ಅವ್ರ ಅವನಿಗೂ ಅಪ್ಪನಿಗೂ ಕಾಲು ಕಟ್ಬಿಟ್ಟು ಬಿಟ್ಟು ಬತ್ತೀರಿ ಹೋಗು. ನಿಮ್ಮ ಮಗಳು ನಿಮ್ಮ ಮನೇಲಿ ಇರ್ಸ್ಕೊಳ್ಳಿ ಅಂದ್ಬಿಟ್ಟು ಬಂದಾನೆ ಅವ್ರ ಮಾತು ಕಟ್ಕೊಂಡು ಚಾಡಿ ಮತ್ತ. ಥೂ ನಾಚ್ಕೈಕು ನಿನ್ ಜನ್ಮಕ್ಕೆ. ಓಲ ಕತ್ತೆ ಮೇಸಲ, ನಿನ್ಗೆ ಅದೇ ಸರಿ ಕತೆ. ಏ ಏನತ್ತೆ ಏನು ಹೇಳ್ತಾ ಇದೀರಿ? ನಾನು ಊರು ಕಳ್ಸಿರ ನೋಡ್ ಮಗ, ಹೊಸಿ ದಿವಸ ಒಂದು ವಾರ ಹದಿನೈದು ದಿವಸ ಊರಲ್ಲಿ ಇರು, ಆಗ ಗೊತ್ತಾಗ್ತದೆ ನನ್ನ ಮಗನಿಗೆ. ಓ ಇವಂದು ಯಾಕೆ ಹೊತ್ತಿ ಆಯ್ತದೆ ಅವ್ರ ಮಾತು ಕಟ್ಕೊಂಡು ಚಾಡಿ ಮತ್ತ. ಅವ್ನು ನಾಲ್ಕು ದಿವಸ ನಿನ್ನ ಮಗ ನೋಡ್ದೋದಾಗ್ಲೇ ಅದ್ರ ಬೆಲೆ ಏನು ಅಂತ ಗೊತ್ತಾಗದು. ಹೆಂಗುವೆ ನಿಮ್ಮ ಅವನುವೆ ಊರು ಕಳಿಸಿ ಅಂತಿತ್ತಲ್ಲ, ಹೋಗೊಂದು ನಾಲ್ಕು ದಿವಸ ಇದ್ಬಿಟ್ಟು ಬರೋಗೀಗ. ಅದೇ ಇಲ್ಲಿ ಮುದ್ಲಕ್ಷ್ಮಿ ಮದುವೆ ಎಲ್ಲ ಮಾತುಕತೆ ಆದ್ಮೇಲೆ ಮದುವೆ ಅದಕ್ಕೆ ಬರೀ ಹೋಗವ, ಹೋಗೊಂದು ವಾರ ಇದ್ಬಿಟ್ಟು ಬರೋಗು. ಇಲ್ಲ ಕಣತೆ, ನಾನು ಹೋಗೋಕ್ಕಿಲ್ಲ. ಮುದ್ಲಕ್ಷ್ಮಿ ಮದುವೆ ಮಾಡ್ಬಿಟ್ಟೆ ಹೋಗೋದು ನಾನು. ಇವ್ರು ಇಷ್ಟಪಡಲಿ ಬಿಡ್ಲಿ ಪಾಪ, ಈ ಪರಿಸ್ಥಿತಿಲಿ ನನಗೆ ಬಿಟ್ಟು ಹೋಗೋಕ್ಕೆ ಬೇಜಾರಾಯ್ತದೆ. ನಾನು ಹೋದ್ರೆ ತಾನೇ ನೆಮ್ಮದಿಗಿರಕ್ಕಾಗ್ತದ. ಬ್ಯಾಡಿ ಬಿಡಿ, ಮದುವೆ ಎಲ್ಲ ಅಲ್ಲಿ ಆಮೇಲೆ ಹೋಯ್ತೀನಿ. ಹೆಂಗೋ ಕಣವ, ಹೆಂಗೋ ಮುತ್ನಂತ ಸೊಸೆ ಸಿಕ್ತೆ. ಈ ಪೆದ ಮುಂಡೆವೆಲ್ಲ ಕಟ್ಕೊಂಡು ಹೆಂಗೋ ಹೊಡೆದಾಡೋದು ಅಂತಿದೆ. ಹೆಂಗೋ ದೇವರೇ ದಾರಿ ತೋರ್ದ ಕಣವ, ಹೆಂಗೋ ಒಳ್ಳೆ ಸೊಸೆ ಬಂದು ಸೇರ್ಕೊಂಡೆ ನಮ್ಮ ಮನೆಗೆ. ಅಯ್ಯೋ ನಾನು ಯಾರು ಮದುವೆ ಮಾಡ್ಕೊತಿತ್ತಿಲ್ಲ ಕಣತೆ. ಮೂಲ ನಕ್ಷತ್ರದಲ್ಲಿ ಹುಟ್ಟಿದಿ ಹುಟ್ಟಿದೆ ಅನ್ಕೊಂಡು ಎಲ್ಲ ಅಷ್ಟು ಏಳಿಸ್ತಿದ್ರು. ಎಲ್ಲನೂ ಯಾವ್ದು ಲೆಕ್ಕಕ್ಕೆ ತಗೊಳ್ದಂಗೆ ಇವತ್ತು ಅವತ್ತು ನನಗೆ ಭಾಳ ಕೊಟ್ಟಿಲ್ವ ನೀವು, ಅದನ್ನ ನಾನು ಸಾಯಿಗಂಟ್ಲು ಮರೆಯಕ್ಕಿಲ್ಲ. ಹೆಂಗೋ ನೀನು ಒಳ್ಳೆತನಕ್ಕೆ ದೇವ್ರು ಒಳ್ಳೇದು ಮಾಡೇ ಮಾಡ್ತದೆ. ನೀನು ಚೆನ್ನಾಗಿರ್ತೀನಿ ಊರ್ ಕಾಲವ, ಸುಮ್ಕಿರು, ಬೇಜಾರು ಮಾಡ್ಕೋಬೇಡ. ಊಟ ಇಕ್ಕ ಬರೋಗವೆ, ಹೊಟ್ಟೆ ಸಿಗ್ತದೆ. ಅಯ್ಯೋ ನನ್ನ ಮಗಳ ಪರಿಸ್ಥಿತಿ ಏನೋ ಎಂತೋ ಅನ್ಕೊಂಡು ಊಟನೇ ಮಾಡಲಿಲ್ಲ ನಾನು. ಹೋಗಿ ಹೊಟ್ಟೆ ಸಿಗ್ತದೆ, ಈಗ ಹೊಟ್ಟೆ ತುಂಬ ಊಟ ಮಾಡಬೇಕು. ಸರಿ ಅತ್ತೆ, ಹಾಕ ಬರ್ತೀನಿ, ಊಟ ಮಾಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.